Shri Ram Jai Ram Jai Ram, Shri Ram Jai Ram Jai.
ವಾಗೀಶಾದ್ಯಾ ಸುಮನಸಃ ಸರ್ವಾರ್ಥಾನಾಮುಪಕ್ರಮೇ ಯಂ ನತ್ವಾ ಕೃತಕೃತ್ಯಸ್ಯುಃ ತಂ ನಮಾಮಿ ಗಜಾನನಂ. ದೋರ್ಭಿರ್ಯುಕ್ತಾ ಚತುರ್ಭಿಃ ಸ್ಫಟಿಕಮಣಿಮಯೀಮಕ್ಷಮಾಲಾನ್ ದಧಾನ ಹಸ್ತೇನೈಕೇನ ಪದ್ಮಂ ಸಿತಮಪಿ ಚ ಶುಕಂ ಪುಸ್ತಕಂಚಾಪರೇಣ ಭಾಸಾ ಕುಂದೇಂದು ಶಂಖ ಸ್ಫಟಿಕಮಣಿನಿಭಾ ಭಾಸಮಾನಾಸಮಾನ ಸಾಮೇ ವಾಗ್ದೇವತೇಯಂ ನಿವಸತು ವದನೆ ಸರ್ವದಾ ಸುಪ್ರಸನ್ನ. ಕೂಜಂತಂ ರಾಮ ರಾಮೇತಿ ಮಧುರಂ ಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ಈ ಹೊತ್ತಿಗೂ ಕೂಡ ಗಾಯನದ ದ್ರುತ ಮಧ್ಯಮ ವಿಲಂಬಿತ ಅನ್ನುವಂತಹ ಪ್ರಮಾಣದಿಂದ ಷಡ್ಜಾದಿ ಸಪ್ತ ಸ್ವರಗಳಲ್ಲಿ ರಾಮಾಯಣವನ್ನು ಹಾಡಬಹುದು. ಷಡ್ಜ, ಋಷಭ, ಗಾಂಧಾರ, ಮಧ್ಯಮ, ಪಂಚಮ, ದೈವತ, ನಿಷಾದ, ಇಡೀ ರಾಮಾಯಣವನ್ನು ವೀಣೆಯಲ್ಲಿ ನುಡಿಸಬಹುದು ನಾವು. ತಾಳ ಮೃದಂಗಗಳ ಜೊತೆಯಲ್ಲಿ ಇದನ್ನು ಹಾಡಬಹುದು. ನವರಸಗಳು ಇದರಲ್ಲಿದ್ದಾವೆ. ರಸೈ ಶೃಂಗಾರ ಕರುಣ ಹಾಸ್ಯ ರೌದ್ರ ಭಯಾನಕೈ ವೀರಾದಿವಿಶ್ಚ ಸಂಯುಕ್ತಂ ಕಾವ್ಯಮೇತದಗಾಯತ. ಶೃಂಗಾರ, ಕರುಣ, ಹಾಸ್ಯ, ವೀರ, ಅದ್ಭುತ, ಭಯಾನಕ, ರೌದ್ರ, ಭೀಭತ್ಸ, ಶಾಂತ ನವರಸಗಳು ತುಂಬಿದ್ದಾವೆ ಇದರಲ್ಲಿ. ಇಂತಹ ರಾಮಾಯಣಕ್ಕೆ ವಾಲ್ಮೀಕಿ ಮೊದಲಿಗೆ ಏನು ಹೆಸರನ್ನು ಕೊಟ್ಟಿದ್ದು ಅಂತ ಹೇಳಿದರೆ ರಾಮಾಯಣ ಅಂತ ಕೊಡಲಿಲ್ಲ. ಕಾವ್ಯಂ ರಾಮಾಯಣಂ ಕೃತ್ಸ್ನಂ ಸೀತಾಯಾಶ್ಚರಿತಂ ಮಹತ್ ಪೌಲಸ್ತ್ಯ ವಧಮಿತ್ಯೇವ ಚಕಾರ ಚರಿತವ್ರತಃ. ಇದಕ್ಕೆ ಮೊದಲು ಹೆಸರು ಕೊಟ್ಟಿದ್ದು ಸೀತೆಯ ಮಹತ್ತರವಾದಂಥ ಚರಿತೆ ಅಂತ ಹೇಳಿ. ಸೀತೆಯ ಚರಿತ್ರೆ ಇದು, ಸೀತೆಯ ಮಹತ್ತರವಾದಂಥ ಚರಿತ್ರೆ ಇದು. ಇಂತಹ ಒಂದು ಕಾವ್ಯವನ್ನು ರಚನೆ ಮಾಡಿದ್ದೀನಿ ಮಕ್ಕಳೇ. ಈ ಕಾವ್ಯವನ್ನು ಯಾರಿಗೆ ಕಲಿಸೋದು ಅಂತ ನಾನು ಯೋಚನೆ ಮಾಡ್ತೀನಿ. ಬೇಕಾದರೆ ನೀವು ಬಂದದ್ದರಿಂದ ನನ್ನ ಮನಸ್ಸಿನಲ್ಲಿ ಈಗ ಸಂಕಲ್ಪವಾಗಿದೆ. ಅದು ನನ್ನ ಸಂಕಲ್ಪ ಅಲ್ಲ, ದೈವ ಸಂಕಲ್ಪದಂತೆ ನೀವು ಬಂದಿದ್ದೀರಾ, ನಿಮಗೇ ನಾನು ಇದನ್ನು ಕಲಿಸ್ತೀನಿ ಅಂತ ಹೇಳಿದ್ರು. ಯೋಚನೆಯನ್ನು ಮಾಡಿ ಹೇಗಿದೆ ರಾಮಾಯಣದ ಪ್ರಾರಂಭ. ರಾಮನ ಕುರಿತಾಗಿ ಬರೆದಂತಹ ಮಹಾಕಾವ್ಯ ಆದಿಕಾವ್ಯವನ್ನು ರಾಮನ ಕಾಲದಲ್ಲಿಯೇ ಸೀತಾಮಾತೆ ಇರುವಲ್ಲಿ, ಸೀತೆಯ ಸಾನ್ನಿಧ್ಯದಲ್ಲಿ ಕುಶಲವರು ಇರುವಾಗ ತನ್ನ ಆಶ್ರಮದಲ್ಲಿ ರಾಮನನ್ನು ಕಂಡಿದ್ದ, ರಾಮನ ಪತ್ನಿಯಾದಂತಹ ಸೀತೆಯನ್ನು ತನ್ನ ಆಶ್ರಮದಲ್ಲಿಟ್ಟುಕೊಂಡು ರಾಮನ ಮಕ್ಕಳಿಗೆ ಆಶ್ರಯವನ್ನು ನೀಡಿದ್ದಂತಹ ವಾಲ್ಮೀಕಿ ಮಹರ್ಷಿ ರಚನೆ ಮಾಡಿದ್ದು.
ಏನೋ ಹೇಗೋ ಸುಖ ಸುಮ್ಮನೆ ರಾಮಾಯಣ ಬರೆದಿದ್ದಲ್ಲ. ಆ ರಾಮಾಯಣದ ಹಿನ್ನೆಲೆ ಎಷ್ಟು ಅದ್ಭುತವಾಗಿದೆ ನೋಡಿ, ಎಷ್ಟು ಮನನೀಯವಾಗಿದೆ ನೋಡಿ. ಆ ಮಕ್ಕಳು ಯಾವ ರೀತಿಯಾಗಿದ್ದರು, ಯಾವ ರೀತಿಯಾಗಿ ಕಾಣ್ತಾ ಇದ್ರು. ಆ ಮಕ್ಕಳು ಅವರು ಹಾಡ್ತಿದ್ರೆ ಬಹಳ ಮಧುರವಾಗಿರ್ತಾ ಇತ್ತು. ಮಧುರ ಅಂತೂ ಪ್ರಶ್ನೆ ಇಲ್ಲ, ಅವರ ಮಾತುಗಳು ಮಧುರವಾಗಿತ್ತಂತೆ. ಇಂತಹ ಮಕ್ಕಳಿಗೆ ರಾಮಾಯಣವನ್ನು ಕಳಿಸಿದ್ರು. ಇಂತಹ ಮಕ್ಕಳು ರೂಪಲಕ್ಷಣ ಸಂಪನ್ನೋ ಮಧುರಸ್ವರ ಭಾಷಿಣೌ ಬಿಂಬಾದಿ ಒತ್ತಿತೌ ಬಿಂಬೌ ರಾಮದೇಹ ತಥಾ ಪರೌ. ಸಾಕ್ಷಾತ್ ನೋಡಲಿಕ್ಕೆ ಶ್ರೀರಾಮನ ಪ್ರತಿಬಿಂಬದಂತಿದ್ದಾರೆ ಇಬ್ಬರು ಮಕ್ಕಳು ಕೂಡ. ಕೇವಲ ರೂಪದಿಂದ ಮಾತ್ರ ಅಲ್ಲ, ರೂಪಗುಣ ಲಕ್ಷಣಗಳಿಂದ ಸಂಪನ್ನರಾಗಿದ್ದಾರೆ. ಸಾಕ್ಷಾತ್ ಶ್ರೀರಾಮನ ಮಕ್ಕಳು. ಅವರಿಗೆ ವಾಲ್ಮೀಕಿ ಮಹರ್ಷಿಗಳು ರಾಮಾಯಣವನ್ನು ಕಲಿಸ್ತಾರೆ. ಆ ಮಕ್ಕಳು ರಾಮಾಯಣವನ್ನು ಕಲಿತಾರೆ. ಮೊಟ್ಟ ಮೊದಲಿಗೆ ರಾಮಾಯಣದ ಪಾಠ ಯಾರಿಗಾಗಿದ್ದು ಅಂತ ಹೇಳಿದ್ರೆ ಇನ್ಯಾರಿಗೂ ಅಲ್ಲ, ರಾಮನ ಮಕ್ಕಳಿಗೆ ರಾಮಾಯಣದ ಪಾಠ ಆಯ್ತು ರೀ. ಇದು ಯಥಾವತ್ ವಾಲ್ಮೀಕಿಯ ವಿಚಾರವನ್ನು ನಾವು ವಿಚಾರ ಮಾಡ್ತಾ ಇದ್ವಿ, ಇನ್ಯಾವುದೋ ಬೇರೆಯವ್ರದ್ದು ವಿಚಾರವಾಗಲಿ ನಾನೇನೋ ಹಾಕೋದಾಗಲೇ ಇಲ್ಲ. ಇಲ್ಲಿ ನೇರವಾಗಿ ವಾಲ್ಮೀಕಿ ರಾಮಾಯಣದಲ್ಲಿ ಇರುವಂಥದ್ದು. ರಾಮನ ಮಕ್ಕಳಿಗೆ rama ಇರುವಾಗಲೇ ರಾಮಾಯಣದ ಪಾಠ ಬೇಕು ಅಂದರೆ ಇವತ್ತು ನಮಗೆ ಎಷ್ಟು ಬೇಕು ಯೋಚನೆಯನ್ನು ಮಾಡಿ. ಕನಿಷ್ಠ ನಾವೆಲ್ಲರೂ ಕೂಡ ಮನೆಯಲ್ಲಿ ರಾಮಾಯಣ ಗ್ರಂಥವನ್ನು ತಂದಿಟ್ಕೊಳ್ಬೇಕು. ಇವತ್ತಿನ ದಿವಸ ಪ್ರತಿನಿತ್ಯ ನಾವು ಓದಬೇಕು, ಅಭ್ಯಾಸ ಮಾಡಬೇಕು. ನಮ್ಮ ಮಕ್ಕಳಿಗೆ ಈ ಕಥೆಯನ್ನು ಹೇಳಬೇಕು. ನಾವು ಏನು ಪಾಠ ಮಾಡ್ತೀವಿ ನಮ್ಮ ಮಕ್ಕಳಿಗೆ? ನಮ್ಮ ಮಕ್ಕಳಿಗೆ ಏನು ವಿಚಾರವನ್ನು ಕೊಡ್ತಾ ಇದ್ದೀವಿ? ಯಾವ ಸಂಸ್ಕಾರವನ್ನು ಕೊಡ್ತಾ ಇದ್ದೀವಿ? ಯಾವ ಸಂಸ್ಕಾರವನ್ನು ಕೊಡಬೇಕು? ಯಾವ ವಿಚಾರಧಾರೆಯನ್ನು ನಮ್ಮ ಮಕ್ಕಳಿಗೆ ಕೊಡಬೇಕು? ರಾಮಾಯಣದ ವಿಚಾರಧಾರೆಯನ್ನು ಕೊಡಬೇಕು, ಮಹಾಭಾರತದ ವಿಚಾರಧಾರೆಯನ್ನು ಕೊಡಬೇಕು, ರಾಮನ ಚಿಂತನೆಗಳನ್ನು ಕೊಡಬೇಕು, ಶ್ರೀಕೃಷ್ಣನ ಚಿಂತನೆಗಳನ್ನು ಕೊಡಬೇಕು. ಇವತ್ತಿನ ದಿವಸ ನಾವು ಹೇಗಿರಬೇಕು, ನಾವು ಹೇಗೆ ಜೀವಿಸಬೇಕು, ಹೇಗೆ ನಾವು ನಮ್ಮ ಮುಂದಿನ ತಲೆಮಾರನ್ನು, ಮುಂದಿನ ಪೀಳಿಗೆಯನ್ನು ಸಿದ್ಧಗೊಳಿಸಬೇಕು, ಅವರ ಮನಸ್ಸಿನಲ್ಲಿ ಅವರ ಬುದ್ಧಿಯಲ್ಲಿ ಯಾವ ವಿಚಾರಗಳನ್ನು ನಾವು ತುಂಬಬೇಕು, ಹೇಗೆ ಅವರನ್ನು ಪ್ರೇರೇಪಿಸಬೇಕು, ಇದನ್ನು ನಾವು ಮಾಡಬೇಕಾಗಿದೆ. ಈ ಕಾರ್ಯವನ್ನು ಇನ್ಯಾರೋ ಬೇರೆಯವ್ರು ಮಾಡುವಂಥದ್ದಲ್ಲ. ಇದರ ಹೊಣೆಗಾರಿಕೆ ನಮ್ಮ ನಿಮ್ಮೆಲ್ಲರ ಮೇಲೆ ಇರುವಂಥದ್ದು, ಇನ್ಯಾರೇ ಮೇಲೆ ಇರುವಂಥದ್ದಲ್ಲ. ಈ ರೀತಿ ಎಲ್ಲವನ್ನು ಮಾಡಿ ನಾಳೆ ಹಾದಿ ತಪ್ಪಿದಾಗ ಸರ್ಕಾರ ಸರಿ ಇಲ್ಲ, ಶಾಲೆ ಸರಿ ಇಲ್ಲ, ಇವೆಲ್ಲ ಸರಿ ಇಲ್ಲ ಅಂತೆಲ್ಲ, ನೀನು ಸರಿ ಇದೆಯಾ ಮೊದಲು? ನೀನು ಮನೆಯಲ್ಲಿ ಸರಿಯಾಗಿದ್ದು ಮನೆ ಮಕ್ಕಳಿಗೆ ಸರಿಯಾದ ಸಂಸ್ಕಾರ ಕೊಟ್ಟರೆ ಎಲ್ಲವೂ ಸರಿ ಹೋಗ್ತದಲ್ವ?
ಸೀತಾಮಾತೆ ಮಕ್ಕಳಿಗೆ ರಾಮಾಯಣ ಕೇಳುವಂಥ ಸಂಸ್ಕಾರ ಕೊಟ್ಟಿದ್ಲು. ಅದನ್ನು ಕೊಡಿ ನೀವು. ಅದನ್ನು ಕೊಡೋದು ಅಂತ ಹೇಳಿದ್ರೆ ಇನ್ನೇನು ರಾಮಾಯಣ ಕೇಳೋ ಅಂತ ಹೇಳೋದಲ್ಲ, ನಾನು ಅದನ್ನು ಅನುಷ್ಠಾನ ಮಾಡ್ತಾ ಹೇಳಿದಾಗ ಮಗ ಕೇಳ್ತಾನೆ, ಮಕ್ಕಳು ಕೇಳ್ತಾರೆ. ನಾನು ಮಾಡದೆ ನೀನು ಕುಳಿತುಕೊಂಡು ಓದು ಅಂಥೇಳಿ ಇನ್ನೇನೇನು ಮಾಡ್ತೀವಿ ಗೊತ್ತು ನಮಗೆ. ಒಂದು ಹಿಂಗೆ ಇಲ್ದರೆ ಹಿಂಗೆ ಇರ್ತೀವಿ ಅಲ್ವಾ, ವಿವರಣೆ ಬೇಕಾಗಿಲ್ಲ. ಮಕ್ಕಳಿಗೆ ಏನು ಕೊಡಬೇಕು ಅನ್ನೋದನ್ನು ತೋರಿಸಿಕೊಡ್ತದೆ. ವಾಲ್ಮೀಕಿ ಮಹರ್ಷಿ ಆ ಮಕ್ಕಳಿಗೆ ರಾಮಾಯಣ ಪಾಠವನ್ನು ಮಾಡ್ತಾರೆ, ರಾಮಾಯಣದ ಅಧ್ಯಯನ ಮಾಡ್ತಾರೆ. ಶ್ರೀರಾಮನ ಮಕ್ಕಳು ಅಧ್ಯಯನ ಮಾಡಿದ ಮೇಲೆ ಪಾಠವನ್ನು ಒಪ್ಪಿಸಬೇಕಲ್ಲ, ಎಲ್ಲಿ ಒಪ್ಪಿಸೋದು? ವಾಲ್ಮೀಕಿ ಮಹರ್ಷಿ ಹೇಳ್ತಾರೆ, ಮಕ್ಕಳೇ ನೀವು ರಾಮಾಯಣವನ್ನು ನನ್ನ ಆಶ್ರಮದಲ್ಲಿಯೇ ಹಾಡಿ, ನಮ್ಮ ಆಶ್ರಮದಲ್ಲಿ ಹಾಡಿ, ಮಕ್ಕಳದು ಆಶ್ರಮ ಅಲ್ವಾ ಅದು, ನಮ್ಮ ಆಶ್ರಮದಲ್ಲಿ ಹಾಡಿ ಅಂತೇಳಿ ರಾಮಾಯಣದ ಪಾಠ ಮಾಡಿದ್ದು ಮೊದಲ ರಾಮಾಯಣ ಮಕ್ಕಳಿಗೆ. ರಾಮಾಯಣವನ್ನು ಮೊದಲು ಪ್ರಚಾರ ಮಾಡಿದವರು ಯಾರು ಅಂದರೆ, ಪ್ರಚಾರ ಶುರು ಮಾಡಿದವರು ರಾಮನ ಮಕ್ಕಳೇ, ಕುಶಲವರು ಹೇಳ್ತಾರೆ. ಪ್ರತಿನಿತ್ಯ ರಾಮಾಯಣದ ಗಾಯನವನ್ನು ಮಾಡಿ ಆಶ್ರಮದ ಎಲ್ಲ ಕೆಲಸ ಆಶ್ರಮದ ಎಲ್ಲ ಕೈಂಕರ್ಯ ಮುಗಿದ ಮೇಲೆ, ಕೆಲಸ ಅಲ್ಲ ಕೈಂಕರ್ಯ ಮುಗಿದ ಮೇಲೆ, ಬೆಳಗ್ಗೆಯಿಂದ ಅನುಷ್ಠಾನ ಇತ್ಯಾದಿ ಎಲ್ಲವೂ ಮುಗಿದಿರ್ತದೆ. ಮಧ್ಯಾಹ್ನ ನಂತರ ದಿನದ ಮುಕ್ತಾಯದ ಸಮಯ ಹತ್ತಿರಕ್ಕೆ ಬರ್ತಾ ಇರುತ್ತದೆ. ಆ ಸಮಯದಲ್ಲಿ ನೀವು ಈ ರಾಮಾಯಣವನ್ನು ಹಾಡಿ ಅಂತ ಮಕ್ಕಳಿಗೆ ಹೇಳ್ತಾರೆ. ರಾಮಾಯಣದ ರಚನೆ ಮಾಡಿ, ರಾಮಾಯಣವನ್ನು ರಾಮನ ಮಕ್ಕಳಿಗೆ ಪಾಠ ಮಾಡಿ, ಆ ರಾಮಾಯಣದ ಪ್ರಸರಣ ವ್ಯವಸ್ಥೆಯನ್ನು ಕೂಡ ವಾಲ್ಮೀಕಿ ಮಹರ್ಷಿಗಳೇ ಮಾಡ್ತಾ ಇದ್ದಾರೆ. ಇನ್ನೆಲ್ಲೋ ಅಲ್ಲ, ನೋಡಿ ನಮ್ಮಲ್ಲಿ ಹೇಗಿದೆ. ಚೆನ್ನಾಗಿ ಕಲ್ತಿದ್ದೀರಪ್ಪ, ಬೇರೆ ಬೇರೆ ಎಲ್ಲ ಆಶ್ರಮದಲ್ಲಿ ಹಾಡ್ಕೊಂಬನ್ನಿ ಅಂತ ಹೇಳಿಲ್ಲ, ಮೊದಲು ನಾನು ಇಲ್ಲಿಂದ ಶುರು ಮಾಡಿ ಅಂತೇಳಿ. ಇದು ಮನೆಯೇ ಮೊದಲ ಪಾಠಶಾಲೆ. ಇದು ನಮ್ಮಲ್ಲಿ ಸುಮ್ಮನೆ ಕವನ ಬರೆದಲ್ಲ, ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು, ಸುಮ್ಮನೆ ಅಲ್ರಿ. ಈ ದೇಶದ ಸಂಸ್ಕೃತಿ ಇದು, ಈ ದೇಶದ ಪರಂಪರೆ ಇದು, ಈ ರೀತಿಯಾಗಿರುವಂಥದ್ದು. ಆ ಮಕ್ಕಳಿಗೆ ಹಾಡ್ಲಿಕ್ಕೆ ಹೇಳ್ತಾರೆ. ಆಶ್ರಮದಲ್ಲಿ ಹಾಡ್ತಾ ಇದ್ದೀರಿ ಅಂತ ಇರುವಾಗ sita ಇರಬೇಕಲ್ವ ಅಲ್ಲಿ. ಸೀತನೂ ಕೇಳ್ತಾ ಇದ್ದಾಳೆ ಕೂತ್ಕೊಂಡು, sita ಇದ್ದಾಳಲ್ಲಿ. ಸಂದರ್ಭ ಕಲ್ಪನೆ ಮಾಡ್ಕೊಳ್ಳಿ, ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ. ಸೀತಾಮಾತೆ ಅಲ್ಲಿದ್ದಾಳೆ, sita ಮಕ್ಕಳು ಹಾಡ್ತಾ ಇದ್ದಾರೆ. ಯಾರ ಕಥೆಯನ್ನು ಹಾಡ್ತಾ ಇದ್ದಾರೆ? ತನ್ನ ರಾಮನ ಕಥೆಯನ್ನು ಹಾಡ್ತಾ ಇದ್ದಾರೆ. ಹೀಗೆ ರಾಮಾಯಣದ ಪ್ರಸರಣ ಪ್ರಾರಂಭ ಆಯಿತು. ಎಲ್ಲರೂ ಕುಳಿತುಕೊಂಡಿದ್ದಾರೆ, ಮಕ್ಕಳು ಹಾಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಹಾಡ್ತಾ ಇದ್ದಾರೆ ಅಂತ ಹೇಳಿದರೆ ಎಲ್ಲರೂ ಅದರಲ್ಲಿ ಕಳೆದೋದರು. ರಾಮಾಯಣದ ಗಾಯನವನ್ನು ಕೇಳುವುದರಲ್ಲಿ ಅದರಲ್ಲಿ ಮುಳುಗು ಹೋದರು, ತಮ್ಮನ್ನು ತಾವು ಮರೆತರು. ತನ್ನನ್ನು ತಾನು ಮರೆಯುವಂಥದ್ದೇ ಅತ್ಯಂತ ದೊಡ್ಡದಾದಂಥ ಒಂದು ಆಧ್ಯಾತ್ಮಿಕ ಸಾಧನೆ. ನಾನು ಅನ್ನೋದು ಹೋಗಬೇಕು ನಮ್ಮಲ್ಲಿಂದ. ಈ ಕನಕದಾಸರಿಗೆ ಅವರು ಗುರುಗಳು ಕೇಳ್ತಾರೆ, ಯಾರ್ಯಾರಪ್ಪ ಸ್ವರ್ಗಕ್ಕೆ ಹೋಗ್ತೀರಾ ಅಂದಾಗ ಎಲ್ಲ ಹಿಂದೆ ಮುಂದೆ ನೋಡ್ತಾರೆ. ಆಗ ಕನಕದಾಸ ಹೇಳಿದನಂತೆ, ನಾನು ಹೋದರೆ ಹೋಗುವೆನು, ಎಲ್ಲರೂ ಏನು ಇವನಿಗೆ ಎಷ್ಟು ಧೈರ್ಯ, ಎಷ್ಟು ದರ್ಪ ಇವನಿಗೆ, ನಾನು ಹೋದರೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲ ಗುರುಗಳ ಮುಂದೆ ಇವನು ಅಂದಾಗ ಗುರುಗಳು ಹೇಳ್ತಾರೆ, ಕನಕ ಸ್ವಲ್ಪ ವಿವರಿಸಿ ಹೇಳಪ್ಪ ಅದನ್ನು ಅಂದಾಗ ಕನಕದಾಸರು ಎದ್ನು ಅಂತ ಹೇಳಿದ್ರಂತೆ, ಸ್ವಾಮಿ ಗುರುಗಳೇ, ನಾನು ಅನ್ನುವಂಥ ಅಹಂಕಾರ ಹೋದಾಗ ಯಾರು ಬೇಕಾದ್ರೂ ಸ್ವರ್ಗಕ್ಕೆ ಹೋಗ್ಬೋದು ಅಂತೇಳಿ. ಹಾಗೆ ಆ ನಾನು ಅನ್ನೋದು ಹೋಗಬೇಕು. ಆ ನಾನು ಅನ್ನೋದು ಯಾವಾಗ ಹೋಗ್ತಾ ಇದೆ ಅಂತ ಹೇಳಿದ್ರೆ ಭಗವಂತನ ಚಿಂತನೆಯನ್ನು ಮಾಡಿದಾಗ, ಭಗವಂತನ ವಿಚಾರಗಳ ಅನುಸಂಧಾನವನ್ನು ಮಾಡಿದಾಗ, ಭಗವಂತನ ವಿಚಾರದಲ್ಲಿ ನಾನು ಧ್ಯಾನಸ್ಥನಾದಾಗ, ನನ್ನನ್ನೇ ನಾನು ಕಳೆದುಕೊಂಡಾಗ ಆ ಶಕ್ತಿ ರಾಮಾಯಣಕ್ಕಿದೆ. ರಾಮನ ಮಕ್ಕಳು ಹಾಡುವಾಗ ಏನಾಯ್ತಲ್ಲಿ? ಅತ್ಯಂತ ಸುಮಧುರವಾದಂಥ ಕಂಠದಿಂದ ಹಾಡ್ತಾ ಇದ್ದಾರೆ. ಆ ರೀತಿ ಅವರು ಹಾಡುವಾಗ ಆಸೀನಾನಾಂ ಸಮೀಪಸ್ಥಾವಿದಂ ಕಾವ್ಯಮಗಾಯತ ತಚ್ಛ್ರುತ್ವಾ ಮುನಯಃ ಸರ್ವೇ ಬಾಷ್ಪಪರ್ಯಾಕುಲೇಕ್ಷಣಾಃ. ತಚ್ಛ್ರುತ್ವಾ ಮುನಯಃ ಸರ್ವೇ ಬಾಷ್ಪಪರ್ಯಾಕುಲೇಕ್ಷಣಾಃ. ಆ ಎಲ್ಲವನ್ನ ಕೇಳ್ತಿದ್ದವರು ಎಲ್ಲರೂ ಕೂಡ ಮುನಿಗಳು, ಎಲ್ಲರೂ ಕೂಡ ಆಶ್ರಮವಾಸಿಗಳು. ಅವರಿಗೆ ಗೊತ್ತಿಲ್ಲದಂತೆ ಅದನ್ನು ಕೇಳ್ತಾ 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 ಕಣ್ಣುಗಳಲ್ಲಿ ಆನಂದದ ಬಾಷ್ಪ, ಸಂತೋಷದ ಕಣ್ಣೀರು ಬಳಬಳನೆ ಹರಿಲಿಕ್ಕೆ ಪ್ರಾರಂಭವಾಯಿತು. ಅದರಲ್ಲಿ ತಲ್ಲೀನರಾಗಿಬಿಟ್ಟಿದ್ದಾರೆ, ರಾಮಾಯಣದಲ್ಲಿ ಮುಳುಗಿ ಹೋಗಿದ್ದಾರೆ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಜೈ ಶ್ರೀರಾಮ್.
Shri Ram Jai Ram Jai Ram, Shri Ram Jai Ram Jai.